ಹಾಯ್ ಫ್ರೆಂಡ್ಸ್, ಅರಿಶಿಣದ ಡಬ್ಬಿಯಲ್ಲಿ ಗುಪ್ತವಾಗಿ ಈ ಒಂದು ವಸ್ತುವನ್ನು ಹಾಕುವುದರಿಂದ ನಿಮಗೆ 4 ದಿಕ್ಕುಗಳಿಂದ ಧನ ಸಂಪತ್ತು ಅನ್ನೋದು ಬರುತ್ತದೆ. ಹೌದು, ಪ್ರತಿಯೊಬ್ಬರ ಮನೆಯಲ್ಲೂ ಅರಿಶಿಣ ಇದ್ದೇ ಇರುತ್ತದೆ. ಎಲ್ಲ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಅರಿಶಿಣವನ್ನು ಉಪಯೋಗಿಸ್ತಾರೆ. ಹಾಗಾದರೆ ಅರಿಶಿಣ ನಿಮ್ಮ ಜೀವನದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಲಾಭ ತಂದು ಕೊಡುತ್ತದೆ. ನಿಮ್ಮ ಅನಾರೋಗ್ಯ ಸಮಸ್ಯೆ ಆಗಿರ್ಬೋದು ಅಥವಾ ಕ್ಯಾರಿಯರ್ ಗ್ರೋತ್ ಖಂಡಿತವಾಗಿಯೂ ನಿಮಗೆ ಯಶಸ್ಸನ್ನು ತಂದು ಕೊಡುತ್ತದೆ. ಅರಿಶಿಣದ ಈ ಒಂದು ಉಪಾಯ ಮಾಡಿದರೆ ಜೀವನದ ಎಲ್ಲ ಕಾರ್ಯಗಳು ಸಕ್ಸಸ್ ಆಗುತ್ತದೆ. ಹಾಗೆ ಇಂದಿನ ಈ ವಿಡಿಯೋದಲ್ಲಿ ಏನು ಮಾಡಬೇಕು ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಬನ್ನಿ ಫ್ರೆಂಡ್ಸ್, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಲ್ಲಿ ಮೊದಲನೇದಾಗಿ ನಾವು ನಿಮಗೆ ತಿಳಿಸುವುದೇನೆಂದರೆ, ನಿಮ್ಮ ಅಡುಗೆ ಮನೆಯಲ್ಲಿರುವ ಅರಿಶಿಣದ ಡಬ್ಬಿಯಲ್ಲಿ ಯಾವ ಯಾವ ವಸ್ತುಗಳನ್ನು ಹಾಕೋದ್ರಿಂದ ಯಾವ ಯಾವ ಪ್ರಯೋಜನಗಳು ಇದ್ದಾವೆ ಅಂತ ಹೇಳಿ ತಿಳಿಸಿಕೊಡ್ತೀವಿ. ಮೊದಲನೇದಾಗಿ ಎಲ್ಲರ ಮನೆಯಲ್ಲೂ ಅರಿಶಿಣದ ಡಬ್ಬಿ ಇದ್ದೇ ಇರುತ್ತದೆ. ಯಾವುದೇ ಕಾರಣಕ್ಕೂ ಅರಿಶಿಣದ ಡಬ್ಬಿಯನ್ನು ನೀವು ಖಾಲಿ ಇಡಬೇಡಿ, ಅರ್ಧಕ್ಕಿಂತ ಜಾಸ್ತಿಯೇ ಇಡಿ. ಮತ್ತಿನ್ನು ನಿಮ್ಮ ಜೀವನದಲ್ಲಿ ಈ ಒಂದು ಅರಿಶಿಣವು ಗುರುಗ್ರಹಕ್ಕೆ ಸಂಬಂಧಪಟ್ಟಿರುತ್ತಾಗಿರುತ್ತದೆ. ನಿಮ್ಮ ದೇವರ ಕೋಣೆಯಲ್ಲಿ ನೀವು ಅರಿಶಿಣದ ಬೇರನ್ನು ಇಟ್ಟಿದ್ದರೆ ಅದನ್ನು ಕೊರಳಿಗೆ ಧರಿಸಿದರೆ ನೀವು ನಿಮ್ಮ ಜೀವನದಲ್ಲಿ ಗುರುಗ್ರಹ ದುರ್ಬಲ ಸ್ಥಿತಿಯಲ್ಲಿದ್ದರೆ ಅದು ಶಕ್ತಿಶಾಲಿ ಆಗುತ್ತದೆ. ನೀವು ಈ ಕ್ರಿಯೆಯನ್ನು ಗುರುವಾರ ದಿನ ಮಾಡಬಹುದು. ಮತ್ತಿನ್ನು ನಿಮಗೆ ವಿವಾಹ ಆಗ್ತಾ ಇಲ್ಲ ಅಂದರೆ, ವಿವಾಹ ತುಂಬಾ ತಡ ಆಗ್ತಾ ಇದ್ದರೆ ಅಥವಾ ಮದುವೆ ಆಗಿರುತ್ತದೆ, ಸಂತಾನ ಪ್ರಾಪ್ತಿ ಆಗಿಲ್ಲ ಅಂದರೆ, ಜೀವನದಲ್ಲಿ ಮಾಡ್ತಾ ಇರೋ ಕೆಲಸ ಕೈ ಹಿಡಿಲಿಲ್ಲ ಅಂದರೆ, ನೀವು ಸ್ನಾನ ಮಾಡುವ ನೀರಿಗೆ ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕಿ ಸ್ನಾನ ಮಾಡೋದ್ರಿಂದ ನಿಮಗೆ ವಿವಾಹ ಯೋಗ ಬರುತ್ತದೆ. ಮಾಡುತ್ತಿರುವ ಎಲ್ಲ ಕೆಲಸಗಳು ಕೂಡ ಸಕ್ಸಸ್ ಆಗುತ್ತದೆ. ಇನ್ನು ನೀವು ಮನೆಯಿಂದ ಆಚೆ ಹೋಗುವಾಗ ಅರಿಶಿಣದ ತಿಲಕವನ್ನು ಇಟ್ಟುಕೊಂಡು ಹೋದರೆ ನಿಮಗೆ ಸಮಾಜದಲ್ಲಿ ಗೌರವ ಘನತೆ ಅನ್ನೋದು ಸಿಗ್ತಾ ಹೋಗುತ್ತದೆ. ಮತ್ತಿನ್ನು ನಿಮ್ಮ ಮನೆಯ ಮುಂದೆ ಅಥವಾ ಮನೆಯ ದ್ವಾರಕ್ಕೆ ಅರಿಶಿಣದ ರೇಖೆ ಎಳೆಯುವುದರಿಂದ ಮನೆಯ ಒಳಗೆ ನಕಾರಾತ್ಮಕ ಶಕ್ತಿ ಅನ್ನೋದು ಪ್ರವೇಶ ಮಾಡುವುದಿಲ್ಲ. ಇದರಿಂದ ಮನೆಯಲ್ಲಿದ್ದ ಜನರು ಆರೋಗ್ಯವಾಗಿ ಇರುತ್ತಾರೆ. ಮತ್ತು ನಿಮಗೆ ಲಕ್ಷ್ಮೀದೇವಿಯ ಕೃಪೆ ಸದಾ ಇರಬೇಕು ಅಂತ ನೀವು ಬಯಸಿದರೆ ರವಿವಾರದ ಒಂದು ದಿನ ಬಿಟ್ಟು ನೀವು ತುಳಸಿ ಗಿಡಕ್ಕೆ ಅರಿಶಿಣದ ನೀರು ಅರ್ಪಿಸುವುದರಿಂದ ನಿಮಗೆ ಲಕ್ಷ್ಮೀದೇವಿಯ ಒಂದು ಆಶೀರ್ವಾದ ಅನ್ನೋದು ಸಿಗ್ತಾ ಹೋಗುತ್ತದೆ. ಇನ್ನೊಂದು ಪ್ರಯತ್ನ ಏನಂದರೆ, ನೀವು ಒಂದು ಮಾವಿನ ಎಲೆಯನ್ನು ತೆಗೆದುಕೊಂಡು ಒಂದು ಪಾತ್ರೆಗೆ ಅರಿಶಿಣದ ನೀರನ್ನು ಹಾಕಿ ಆ ನೀರನ್ನು ಇಡೀ ಮನೆಗೆ ಸಿಂಪಡಿಸುವುದರಿಂದ ನಿಮ್ಮ ಮನೆಗೆ ನಕಾರಾತ್ಮಕ ಶಕ್ತಿ ಬರುವುದಿಲ್ಲ. ಇದರಿಂದ ಮನೆಯಲ್ಲಿ ನೆಮ್ಮದಿ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತದೆ. ನಿಮಗೆ ಧನ ಸಂಪತ್ತು ವೃದ್ಧಿ ಆಗುತ್ತದೆ. ಒಂದು ವೇಳೆ ನಿಮಗೆ ಮಾವಿನ ಎಲೆ ಸಿಗದೇ ಹೋದರೆ ನೀವು ಯಾವುದೇ ಹೂವಿನ ಮೂಲಕ ಕೂಡ ನಿಮ್ಮ ಮನೆಗೆ ಅರಿಶಿಣದ ನೀರನ್ನು ಸಮರ್ಪಣೆ ಮಾಡಬಹುದು. ಮತ್ತಿನ್ನು ನೀವು ಅರಿಶಿಣದ ಡಬ್ಬಿಯಲ್ಲಿ ಯಾವ ಒಂದು ವಸ್ತು ಹಾಕಿದರೆ ಏನಾಗುತ್ತೆ ಅಂತ ಹೇಳಿ ನೋಡೋದಾದರೆ, ನಿಮ್ಮ ಮನೆಯಲ್ಲಿರುವ ನೆಗೆಟಿವಿಟಿಯನ್ನು ದೂರ ಮಾಡಲು ಚೆನ್ನಾಗಿರುವ 5ರಿಂದ 6 ಮೆಣಸಿನ ಕಾಳುಗಳನ್ನು ಹಾಕಬೇಕು. ಮತ್ತಿನ್ನು ಈ ಒಂದು ಮೆಣಸಿನ ಕಾಳುಗಳನ್ನು ಅಥವಾ ನೀವು ಅರಿಶಿಣ ಡಬ್ಬಿಯಲ್ಲಿ ಏನೇ ಒಂದು ಹಾಕಲು ಹೊರಟರೆ ಯಾರಿಗೂ ಕಾಣದೆ ಗುಪ್ತವಾಗಿ ಅದರಲ್ಲಿ ಇಟ್ಟು ಬಿಡಬೇಕು. ಮತ್ತಿನ್ನು ಅರಿಶಿಣದ ಡಬ್ಬಿಯಲ್ಲಿ ನೀವು ಲವಂಗ ಅಥವಾ ಏಲಕ್ಕಿಯನ್ನು ಇಟ್ಟರೆ ತಾಯಿ ಲಕ್ಷ್ಮೀದೇವಿಯ ಕೃಪೆಯಿಂದ ಧನ ಸಂಪತ್ತು ಹೆಚ್ಚುತ್ತದೆ.
ನೀವು ಮಾಡುತ್ತಿರುವ ವ್ಯಾಪಾರ ಅಥವಾ ಬಿಸ್ನೆಸ್ ಮತ್ತು ನೌಕರಿಯಲ್ಲಿ ಅಭಿವೃದ್ಧಿ ಕಾಣಬೇಕು ಅಂತ ಹೇಳಿ ಅಂದರೆ ನೀವು ಗುಪ್ತವಾಗಿ 1 ರೂಪೀಸ್ ನಾಣ್ಯವನ್ನು ಅರಿಶಿಣದ ಡಬ್ಬಿಯಲ್ಲಿ ಇಡಬೇಕು. ಇನ್ನು 5ರಿಂದ 11 ಕರಿಮೆಣಸಿನ ಕಾಳುಗಳನ್ನು ಹಾಕುವುದರಿಂದ ನಿಮ್ಮ ಮನೆಯಲ್ಲಿ ಸುಖ ಸಮೃದ್ಧಿ ನೆಲೆಸುತ್ತದೆ. ಇದರಿಂದ ನಿಮಗೆ ಜಗಳಗಳು ಆಗುವುದಿಲ್ಲ. ನಿಮಗೆ 4 ಕಡೆಯಿಂದ ಧನ ಸಂಪತ್ತು ಅನ್ನೋದು ಹರಿದು ಬರುತ್ತದೆ. ಸೊ ನೋಡಿದಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರೂ ಕೂಡ ಈ ಒಂದು ಪ್ರಯತ್ನ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಏಳಿಗೆಯನ್ನು ಕಾಣಬಹುದು. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching friends.